ಇನ್ನು ಆಪ್ತಮಿತ್ರ ಸಿನಿಮಾದ ಖ್ಯಾತ ನಾಯಕ ನಟರಾಗಿದ್ದಂಥ ಹಾಗೂ ಆಪ್ತಮಿತ್ರ ಸಿನಿಮಾದಲ್ಲಿ ಅತಿ ಹೆಚ್ಚಾಗಿ ಕಾಣಿಸಿಕೊಂಡು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರೋಂಥದ್ದು. ಸಾಕಷ್ಟು ಸಿನಿಮಾಗಳಲ್ಲಿ ಕಾಣಿಸಿಕೊಂಡು ಒಳ್ಳೊಳ್ಳೆ ಸಿನಿಮಾನು ಕೂಡ ಮಾಡಿದರು. ಭಾಗ್ಯವಂತರು, ಗುರು ಶಿಷ್ಯರು, ಆಪ್ತ ಮಿತ್ರ, ಪ್ರಚಂಡ ಕುಳ್ಳ, ಪ್ರಚಂಡ ಕಿಲಾಡಿಗಳು, ಈ ಒಳ್ಳೊಳ್ಳೆ ಸಿನಿಮಾ ಮಾಡಿದಂಥ ಅದ್ಭುತವಾದ ನಟ ದ್ವಾರಕೀಶ್ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬಂದಿರುವಂಥದ್ದು. ಮುಂಜಾನೆ 3:30 ಸುಮಾರಿನಲ್ಲಿ ತೀವ್ರ ನಿಧನವು ಕಾಣಿಸಿಕೊಂಡಿತ್ತು. ತಕ್ಷಣ ಅವನು ಆಸ್ಪತ್ರೆಗೆ ಸೇರಿಸಿದರು. ಆಗ ಅವರು ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬಂದಿರೋದು. ಸುಮಾರು 3 ತಿಂಗಳಿಂದ ಕೂಡ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದರು. ಇತ್ತೀಚೆಗೆ ಅವರು ನಿಧನರಾಗಿದ್ದಾರೆ ಎಂಬ ಸುದ್ದಿ, ಸುಳ್ಳು ಸುದ್ದಿ ಕೂಡ ಹರಿದಾಡಿತ್ತು. ಇದಾದ ಬೆನ್ನ 6 ತಿಂಗಳಲ್ಲೇ ಈಗ ದ್ವಾರಕೀಶ್ ಅವರು ನಿಜವಾಗಿಯೂ ಕೂಡ ಕೊನೆ ಸೆಳೆದಿದ್ದಾರೆ. ಏನೋ ದ್ವಾರಕೀಶ್ ಅವರಿಗೆ ನೋಡಿದ್ರಂಥ ಹುಡುಗರು ಇಲ್ಲ ಅಂತ ಹೇಳ್ಬೋದು. ಇವತ್ತಿನ ಜನ್ರೇಷನ್ ತನಕ ಕೂಡ ದ್ವಾರಕೀಶ್ ಅವರು ಅಂದರೆ ಯಾರು, ದ್ವಾರಕೀಶ್ ಅವ್ರ ಸಾಧನೆಗಳಂದ್ರೆ ಏನು ಅಂತ ಎಲ್ಲರಿಗೂ ಸಹ ಗೊತ್ತಿರುವಂಥದ್ದೇ. ಇನ್ನು ವಿಷ್ಣುವರ್ಧನ್ ಅವರ ಆಪ್ತ ಸ್ನೇಹಿತರು ಕೂಡ ಇವರಾಗಿದ್ದರು. ಇಂಥ ಅದ್ಭುತವಾದಂಥ ನಟ ಇದೀಗ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟ ಉಂಟಾಗಿದೆ ಅಂತ ಕೂಡ ಹೇಳ್ಬೋದು. ಇನ್ನು ಸಿನಿಮಾ ರಂಗದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ದೊಡ್ಡ ಮಟ್ಟಿಗೆ ಹೆಸರು ಕೂಡ ಮಾಡಿದಂಥ ಅತಿ ದೊಡ್ಡ ಕಲಾವಿದರಾಗಿದ್ದಂತಹ ದ್ವಾರಕೀಶ್ ಅವರು ಬಹು ಅಂಗಾಂಗ ವೈಫಲ್ಯ ಮತ್ತು ವಯಸ್ಸಾದ ಕಾಯಿಲೆಯಿಂದ ಸುಮಾರು 86ನೇ ವಯಸ್ಸಿನಲ್ಲಿ ಈಗ ಕೊನೆ ಸೆಳೆದಿದ್ದಾರೆ. ಇಡೀ ಚಿತ್ರರಂಗವೇ ಕಂಬನಿ ಮಿಡಿದು ಇಂದು.